ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ನಮ್ಮ ಚಿತ್ರದುರ್ಗ ಸೈಡ್ ಬಜ್ಜಿ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇದಿಷ್ಟು ಬಜ್ಜಿಗೆ ಬೇಕಾಗಿರೋದು ಬದನೆಕಾಯಿ ಒಂದು ನಾಲ್ಕು, ಒಂದೆರಡು ಮೂರು ಟೊಮೊಟೊ, ಸ್ವಲ್ಪ ಹೀರೆಕಾಯಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ. ಇದಿಷ್ಟನ್ನು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೋಬೇಕು. ಹೀರೆಕಾಯಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಬದನೆಕಾಯಿ, ಟೊಮೊಟೊ ಕಾಯಿ ಮತ್ತು ಮೆಣಸಿನ್ಕಾಯಿ ಹಾಕಿದನ್ನು ಮಾಡ್ಬೋದು. ಇವಾಗ ನೋಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಯಕ್ಕೆ ಹಾಕ್ಕೋಬೇಕು ಫಸ್ಟು. ಬದನೆಕಾಯಿ, ಹೀರೆಕಾಯಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ ಇದಿಷ್ಟನ್ನು ಹಾಕ್ಕೊಂಡು ಕುಕ್ಕರ್ಗೆ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದಿಷ್ಟು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ಒಂದು ವಿಷಲ್ ಬಂದರೆ ಸಾಕು, ಜಾಸ್ತಿ ಒಡಿಸ್ಬಿಟ್ರೆ ಕರ್ಗೋಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಕಡಲೆಕಾಳು ಹುರಿದಿಟ್ಕೋಬೇಕು ಬಜ್ಜಿಗೆ. ಕಾಳು ಇಷ್ಟಪಡೋರು ಹಾಕ್ಕೊಳ್ಳಿ, ಬೇಡ ಅಂದರೆ ಹಂಗೇನೂ ಮಾಡ್ಕೋಬೋದು. ಹುರಿದಿದ್ದಾವೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಬಿಡೋಣ, ಮೆತ್ತಗಾಗಲಿ ಅಂತ ಕಾಳು. ಆಗಿದೆ, ಬೆಂದಿದೆ ನೋಡಿ. ಫಸ್ಟ್ ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಎಷ್ಟು ಬೇಕೋ ಅಷ್ಟು ಖಾರ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಂದು ಸ್ಪೂನು, ಒಂದು ಸ್ಪೂನ್ ಸಾಂಬಾರು ಪೌಡ್ರು. ಇದಿಷ್ಟನ್ನ ಫಸ್ಟ್ ರುಬ್ಕೋಬೇಕು. ರುಬ್ಕೊಂಡಿದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರೋ ಬದನೆಕಾಯಿ, ಹೀರೆಕಾಯಿ, ಟೊಮೊಟೊ ಹಾಕ್ಕೊಳ್ಳೋಣ. ಇದನ್ನು ಒಂದು ರೌಂಡ್ ರುಬ್ಬಿದರೆ ಸಾಕು. ಆಗಿದೆ. ಇವಾಗ ಹುಣಸೆ ಹಣ್ಣೇನು ಹಾಕ್ಕೊಂಡಿದ್ವಲ್ಲ, ಹುಳಿ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಟೊಮೊಟೊನೂ ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ ಹುಣಸೆ ಹುಳಿ. ಇಷ್ಟ ಆಗಿದೆ. ಒಗ್ಗರಣೆ ಹಾಕ್ಕೊಳ್ಳೋಣ ಇವಾಗ. ಒಂದೆರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಕರಿಬೇವು ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಇವಾಗ ಒಗ್ಗರಣೆ ಆಗಿದೆ. ರುಬ್ಬಿಟ್ಕೊಂಡಿರೋದೆಲ್ಲ ಹಾಕ್ಕೊಳ್ಳೋಣ ಅದಕ್ಕೆ. ನೀರು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನಿಮ್ಗೆ ಸ್ವಲ್ಪ ಗಟ್ಟಿಗಿರಲಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಬೇಡ ತೆಳ್ಳಗೆ ಬೇಕು ಮುದ್ದೆಗೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಹುರಿದಿಟ್ಕೊಂಡಿರೋ ಕಡಲೆಕಾಳು ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಕುತ್ಕೊಂಡ್ರೆ ಸಾಕಿದು. ಇದು ರೆಡಿಯಾಗಿದೆ. ಇವಾಗ ಕ್ವಿಕ್ಕಾಗಿ ಮುದ್ದೆ ಮಾಡೋದು ಹೇಗೆ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಮುದ್ದೆ ಮಾಡ್ತಾಯಿದ್ದೀನಿ. ಒಂದು ಒಂದು ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರಾದರೆ ಸಾಕು ತುಂಬ.
ನೀರು ಸ್ವಲ್ಪ ಬಿಸಿ ಆಗಲಿ. ಇವಾಗ ಅದಕ್ಕೊಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹಿಟ್ಟು ಹಾಕೋಬೇಕು ಮೊದಲು. ಅದನ್ನು ಹಾಗೆ ಬಿಡಬಾರ್ದು, ಗುರಾಡ್ತಾನೆ ಇರಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗೆ ಒಂದು ಕಲ್ಲು ಉಪ್ಪು ಹಾಕ್ಕೊಳ್ಳಿ. ಇದು ಒಂದು ಐದು ನಿಮಿಷ ಹೀಗೆ ಗುರಾಡ್ತಾ ಇರಬೇಕು, ಇಲ್ಲ ಗಂಟು ಗಂಟಾಗ್ಬಿಡುತ್ತೆ. ಇವಾಗ ಕುದೀತಾ ಇದೆ ನೋಡಿ ಚೆನ್ನಾಗೆ. ಒಂದು ಐದು ಐದರಿಂದ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು, ಆವಾಗ ಮುದ್ದೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಹಿಟ್ಟು ಹಾಕ್ಕೊಳ್ಳೋಣ ಇದಕ್ಕೆ. ಒಂದು ಜಾಮೂನ್ ಬಟ್ಲಷ್ಟು ಹಿಟ್ಟಾದರೆ ಸಾಕು ಒಂದು ಮುದ್ದೆಗೆ. ಇದು ಹಿಟ್ಟು ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಬೇಯ್ತಾ ಇದೆ ನೋಡಿ. ದಿನ ಅಲ್ಲ ಅಂದರೂ ಎರಡು ದಿನಕ್ಕೊಂದ್ಸಲನಾದರೂ ಮುದ್ದೆ ತಿನ್ನಬೇಕು. ಮುದ್ದೆಗೆ ಸಾಂಬಾರು ಸಾಂಬಾರು ಬೇರೆ ಬೇರೆ ಮಾಡ್ಕೋಬೇಕು. ಯಾವಾಗಲೂ ಬೇಳೆ ಸಾರು ಜೊತೆನೇ ಮುದ್ದೆ ತಿನ್ನೋಕ್ಕೆ ಬೋರಾಗುತ್ತೆ. ಹಾಗಾಗಿ ಡೈಲಿ ಒಂದೊಂದು ಥರ ಸಾರು ಮಾಡಿದರೆ ಚೆನ್ನಾಗಿರುತ್ತೆ ಮುದ್ದೆ. ಇವಾಗ ಮುದ್ದೆ ಆಗಿದೆ ನೋಡಿ, ಒಂದು ಗಂಟಾಗಿಲ್ಲ, ಚೆನ್ನಾಗಾಗಿದೆ. ಸ್ವಲ್ಪ ಸೈಡಲ್ಲಿ ನೀರು ಇಟ್ಕೊಂಡಿರಬೇಕು, ಇಲ್ಲ ಸುಡ್ತಾ ಇರುತ್ತಲ್ಲ, ಕೈಗೆಲ್ಲ ಅಂಟ್ಬಿಡುತ್ತೆ. ಮುದ್ದೆ ರೆಡಿ ಆಯಿತು ನೋಡಿ. ಬಿಸಿ ಬಿಸಿ ಬಜ್ಜಿ ಮುದ್ದೆ ರೆಡಿಯಾಗಿದೆ. ಅದ್ರ ಜೊತೆ ಒಂದು ಗ್ಲಾಸ್ ಮಜ್ಜಿಗೆ. ಸಿದ್ದಪ್ಪನಂಥ ದೇವರಿಲ್ಲ, ಮುದ್ದೆ ಅಂತ ಊಟ ಇಲ್ಲ ಅಂತ ಒಂದು ಗಾದೆ ಇದೆ. ಆ ಥರ ಈಗೊಂದು ಮುದ್ದೆ ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ಬಜ್ಜಿ ಮುದ್ದೆ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.